Garuda Express, an international courier service.
ನಮಸ್ಕಾರ. ದೈನಂದಿನ ರಾಶಿ ಫಲ ಇಂದು ಗುರುವಾರ ಹದಿನೈದು ಆರು ಎರಡ್ ಸಾವಿರದ ಹದಿನೇಳು. ಇನ್ನು ಆಯಾ ರಾಶಿಗಳಿಗೆ ಅನುಗುಣವಾಗಿ ನಿತ್ಯ ಭವಿಷ್ಯ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯಲ್ಲಿರುವವರಿಗೆ ಇಂದು ಶುಭ ದಿನವಾಗಿದೆ. ಸ್ನೇಹಜೀವಿಗಳು ಮತ್ತು ಮಿತ್ರರ ಜೊತೆಗೆ ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಕೊಳ್ಳುತ್ತೀರಿ. ಮಿತ್ರರಿಂದ ಲಾಭವಾಗಲಿದೆ. ಅಷ್ಟೇ ಅಲ್ಲದೆ ಜೊತೆ ಜೊತೆಗೆ ಖರ್ಚು ಕೂಡ ಹೆಚ್ಚಾಗುತ್ತೆ. ಹಿರಿಯರನ್ನ ಭೇಟಿಯಾಗುವ ಸಾಧ್ಯತೆಗಳು ಇವೆ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯಲ್ಲಿ ಇರುವವರಿಗೆ ಇಂದು ದಿನವನ್ನ ತುಂಬಾ ಸಂತೋಷವಾಗಿ ಕಳೆಯುತ್ತೀರಾ. ಹೊಸ ಕಾರ್ಯದ ಆಯೋಜನೆ ಸಫಲವಾಗಲಿದೆ. ಉದ್ಯೋಗಿಗಳು ಮತ್ತು ವ್ಯಾಪಾರಿಗಳಿಗೆ ಶುಭ ದಿನವಾಗಿದೆ. ಉದ್ಯೋಗಿಗಳಿಗೆ ಹಿರಿಯ ಅಧಿಕಾರಿಗಳ ಕೃಪಾದೃಷ್ಟಿ ದೊರೆಯುತ್ತದೆ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿರುವವರು ಇಂದು ಮಾನಸಿಕ ದ್ವಂದ್ವವನ್ನ ನಿಮ್ಮನ್ನ ಕಾಡುತ್ತದೆ. ತನು ಮನ ಧನ ಎಲ್ಲದರಲ್ಲೂ ಬಾಧೆ ಇದೆ. ಯಾವುದೇ ಹೊಸ ಕಾರ್ಯವನ್ನ ಇಂದು ಆರಂಭಿಸಬೇಡಿ. ಪ್ರತಿಸ್ಪರ್ಧಿಗಳ ಜೊತೆಗೆ ಆಳವಾದ ಚರ್ಚೆಯಲ್ಲಿ ತೊಡಗಬೇಡಿ. ಹೀಗಾಗಿ ಸ್ವಲ್ಪ ಇಂದು ಎಚ್ಚರಿಕೆಯನ್ನ ವಹಿಸಿ ಮುಂದಿನ ಕಾರ್ಯವನ್ನ ಕೈಗೊಳ್ಳಿ. ಇನ್ನು ಕರ್ಕ ರಾಶಿ. ಕರ್ಕ ರಾಶಿಯಲ್ಲಿ ಇರುವವರು ಇಂದು ನಿಮಗೆ ಕೆಲವೊಂದು ಸಮಸ್ಯೆಗಳು ಎದುರಾಗುವುದು. ಹೀಗಾಗಿ ಹೊಸ ಕೆಲಸ ಆರಂಭಿಸಬಾರದು. ಯಾವುದೇ ಶಸ್ತ್ರ ಚಿಕಿತ್ಸೆಯನ್ನ ಕೂಡ ಮಾಡಿಸಿಕೊಳ್ಳುವುದು ಒಳಿತಲ್ಲ. ಕೋಪದಿಂದ ದೂರ ಇರಿ. ಸಂಯಮವನ್ನ ಕಳೆದುಕೊಂಡ್ರೆ ಅಪಾಯ ಖಚಿತವಾಗಿದೆ. ಹೀಗಾಗಿ ಸ್ವಲ್ಪ ಎಚ್ಚರಿಕೆ ವಹಿಸಿ. ಇನ್ನು ಸಿಂಹರಾಶಿ. ಸಿಂಹರಾಶಿಯಲ್ಲಿರುವವರು ಇಂದು ಮಧ್ಯಮ ಫಲದಾಯಕವನ್ನ ಪಡೆದುಕೊಳ್ಳುತ್ತೀರಿ. ಮನೆ ಮತ್ತು ವ್ಯಾಪಾರ ಇವೆರಡು ಕ್ಷೇತ್ರಗಳಲ್ಲೂ ಸಾವಧಾನದಿಂದ ವ್ಯವಹರಿಸಬೇಕಾಗುತ್ತೆ. ನಿಮ್ಮ ಆರೋಗ್ಯ ಉತ್ತಮವಾಗಿರಲಿದೆ. ಆದರೆ ಸಂಗಾತಿಯ ಅನಾರೋಗ್ಯದ ಬಗ್ಗೆ ಸ್ವಲ್ಪ ಚಿಂತೆ ಕಾಡುತ್ತದೆ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿರುವವರು ಇಂದು ಇವರಿಗೆ ಶುಭ ದಿನವಾಗಿದೆ. ಮನೆಯಲ್ಲಿ ಸುಖ ಶಾಂತಿಯ ವಾತಾವರಣ ನೆಲೆಸಿದೆ. ಮನಸ್ಸು ಕೂಡ ಶಾಂತವಾಗಿರುತ್ತದೆ. ಅನಾರೋಗ್ಯ ಪೀಡಿತರ ದೇಹ ಸ್ಥಿತಿ ಇಂದು ಸುಧಾರಿಸುತ್ತದೆ. ಆರ್ಥಿಕ ಲಾಭ ಹಾಗೂ ಯಶಸ್ಸು ನಿಮ್ಮದಾಗಿರುತ್ತದೆ. ಇನ್ನು ತುಲಾರಾಶಿ. ತುಲಾರಾಶಿಯಲ್ಲಿರುವವರು ಇವತ್ತಿನ ದಿನವನ್ನ ಸುಖಮಯವಾಗಿ ಕಳೆಯುತ್ತೀರಿ. ಬೌದ್ಧಿಕ ಪ್ರವೃತ್ತಿ ಮತ್ತು ಚರ್ಚೆಗಳಲ್ಲಿ ದಿನ ಕಳೆಯಲಿದೆ. ನಿಮ್ಮಲ್ಲಿರುವ ಕಲ್ಪನೆಯನ್ನ ಸದುಪಯೋಗ ಪಡಿಸಿಕೊಳ್ಳಿ. ಮಕ್ಕಳಿಂದ ಶುಭ ಸಮಾಚಾರ ದೊರೆಯುತ್ತದೆ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿರುವವರು ಇವತ್ತಿನ ದಿನ ಅತ್ಯಂತ ಪ್ರಶಾಂತವಾಗಿ ಕಳೆಯುತ್ತೀರಿ. ಮನಸ್ಸು ವಿಚಾರಗ್ರಸ್ತವಾಗಿರುತ್ತದೆ. ಆರೋಗ್ಯಕ್ಕೆ ಸಂಬಂಧಪಟ್ಟ ಚಿಂತೆ ಕಾಡುವ ಸಾಧ್ಯತೆಗಳು ಇವೆ. ಹಣ ಮತ್ತು ಯಶಸ್ಸು ಎರಡಕ್ಕೂ ಹಾನಿಯಾಗುವ ಸಾಧ್ಯತೆಗಳಿವೆ. ಸ್ತ್ರೀ ಮತ್ತು ನೀರಿನ ಬಗ್ಗೆ ಸ್ವಲ್ಪ ಭಯ ಕಾಡುತ್ತದೆ. ಎಚ್ಚರಿಕೆ ವಹಿಸಿ. ಇನ್ನು ಧನುರಾಶಿ. ಧನುರಾಶಿಯಲ್ಲಿರುವವರು ಇವತ್ತು ಹೊಸ ಕೆಲಸವನ್ನ ಆರಂಭಿಸಲು ತುಂಬಾ ಪ್ರಶಸ್ತವಾದ ಸಮಯವಾಗಿದೆ. ಸ್ನೇಹಿತರನ್ನ ಭೇಟಿಯಾಗುವ ಸಾಧ್ಯತೆಗಳಿವೆ. ಅಂದುಕೊಂಡ ಕಾರ್ಯದಲ್ಲಿ ಯಶಸ್ಸು ಸಿಗುತ್ತದೆ. ಪ್ರವಾಸಕ್ಕೆ ತೆರಳುವ ಸಂಭವಗಳು ಇವೆ. ಸಮಾಜದಲ್ಲಿ ಗೌರವ ಕೂಡ ಸಿಗುತ್ತದೆ. ಇನ್ನು ಮಕರ ರಾಶಿ. ಮಕರ ರಾಶಿಯಲ್ಲಿ ಇರುವವರಿಗೆ ಆಕಸ್ಮಿಕ ಧನಲಾಭವಾಗಲಿದೆ. ಕುಟುಂಬದವರೊಂದಿಗಿನ ವಿವಾದದಿಂದ ಮನೆಯ ವಾತಾವರಣ ಸ್ವಲ್ಪ ಹದಗೆಡಬಹುದು. ವಿದ್ಯಾರ್ಥಿಗಳು ಹೆಚ್ಚಿನ ಪರಿಶ್ರಮ ವಹಿಸಬೇಕಾಗುತ್ತದೆ. ಶಾರೀರಿಕ ಆರೋಗ್ಯ ಸಾಮಾನ್ಯವಾಗಿರುತ್ತದೆ. ಕಣ್ಣುಗಳಲ್ಲಿ ತೊಂದರೆ ಕಾಣಿಸಿಕೊಳ್ಳುತ್ತದೆ. ಹೀಗಾಗಿ ಸ್ವಲ್ಪ ಜಾಗೃತೆಯಾಗಿರಿ. ಇನ್ನು ಕುಂಭರಾಶಿ. ಕುಂಭರಾಶಿಯಲ್ಲಿರುವವರು ಇಂದು ಮಾನಸಿಕವಾಗಿ ಮತ್ತು ಶಾರೀರಿಕವಾಗಿ ಉತ್ಸಾಹದಿಂದ ಇರುತ್ತೀರಿ. ಆರ್ಥಿಕವಾಗಿಯೂ ಲಾಭವಾಗಿರುತ್ತದೆ. ಸ್ನೇಹಿತರೊಂದಿಗೆ ಪಿಕ್ನಿಕ್ಗೆ ಹೋಗಬಹುದು. ಆಧ್ಯಾತ್ಮಿಕ ಮತ್ತು ಚಿಂತನಾ ಶಕ್ತಿ ಉತ್ತಮವಾಗಿರುತ್ತದೆ. ಇನ್ನು ಕೊನೆಯದಾಗಿ ಮೀನರಾಶಿ. ಮೀನರಾಶಿಯಲ್ಲಿರುವವರು ಇಂದು ಏಕಾಗ್ರತೆಯ ಕೊರತೆ ಇರಲಿದೆ. ಧಾರ್ಮಿಕ ಕಾರ್ಯಗಳಿಗೆ ಹಣ ಖರ್ಚಾಗಬಹುದು.
ಬಂಡವಾಳ ಹೂಡಿಕೆ ಬಗ್ಗೆ ಎಚ್ಚರಿಕೆ ವಹಿಸಿ. ಸ್ವಜನರಿಂದ ಕೊಂಚ ದೂರವೇ ಇರುವುದು ಒಳ್ಳೆಯದು. ಕೋರ್ಟು ಕಚೇರಿ ಕೆಲಸವನ್ನ ಸಂಯಮದಿಂದ ಮಾಡಿಕೊಳ್ಳಿ. ಹೀಗಿದೆ ಆಯಾ ರಾಶಿಗಳ ನಿತ್ಯ ಭವಿಷ್ಯ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ಶುಭವಾಗಲಿ. ಶುಭ ದಿನ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.